ಪತ್ತಿನ ಸಹಕಾರಿ ಸಂಘಗಳೆಲ್ಲ, ನಾನು ಎಲ್ಲ ಸಂಘಗಳೂ ಹಾಗೇ ಇದೆ ಜಿಲ್ಲೆಯಲ್ಲಿ ಅಂತ ಅಂದ್ಕೊಳ್ಳೋದು. ಜಿಲ್ಲೆಯಲ್ಲಿಯೇ ರಾಜ್ಯದಲ್ಲಿಯೇ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಪ್ರಭಾವಿ ಜಿಲ್ಲೆ ನಮ್ಮದು. ಅಲ್ಲೋ ಇಲ್ಲೋ ಇವತ್ತು ಬಹಳ ತೊಂದರೆಯನ್ನು, ಸಹಕಾರಿ ಕ್ಷೇತ್ರದ ತೊಂದರೆಯನ್ನು ಸಿರ್ಸಿ ತಾಲೂಕಿನ ಮೂರು ಕಡೆ, ಒಂದು ನೆಗ್ಗು, ಮತ್ತೊಂದು
ಈಪನಹಳ್ಳಿ.
ಗೋಳಿ, ಈಪನಹಳ್ಳಿ, ಈ ಸೊಸೈಟಿಗಳಲ್ಲಿ ಒಂದು ಹಂತ ಎನ್ಕ್ವೈರಿ ಮಾಡಿದ್ದೇವೆ. ಎನ್ಕ್ವೈರಿಯಲ್ಲಿ ರ್ಯಾಂಡಮ್ ಮಾಡಿದಾಗ ಅನೇಕ ಲೋಪದೋಷಗಳು ಕಾರ್ಯದರ್ಶಿ ಮಾಡಿರ್ತಕ್ಕಂಥದ್ದು ಏನಾಗಿದೆ, ಪ್ರಾಯಶಃ ನಮ್ಮ ಅಧ್ಯಕ್ಷರುಗಳು ಬಹಳ ಕಾಲದಿಂದ ಕಾರ್ಯದರ್ಶಿಗಳ ಮೇಲಿನ ವಿಶ್ವಾಸ ಏನನ್ನು ಕೇಳದೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದಕ್ಕೆ ಕಾರಣ ಅಂತೇಳಿ ಅಲ್ಲಿ ಮ್ಯಾನೇಜ್ಮೆಂಟ್ ಕಮಿಟಿಯವರು ಕೂಡ ಅಂದ್ಕೊಳ್ತಾರೆ ನಮ್ಮಿದ್ದಾಗ, ಸರ್ ವಿಶ್ವಾಸದಿಂದ ಇದ್ವಿ ಸರ್, ವಿಶ್ವಾಸದಿಂದ ಇದ್ದದ್ದಕ್ಕೆ ಈಗ ಆಗೋಯ್ತು ಸರ್ ಅಂತೇಳಿ ಹೇಳ್ತಾರೆ. ನಾನು ಹಾಗಾಗಿ ಇಡೀ ಜಿಲ್ಲೆಯ ಸಹಕಾರಿ ಸಂಘದಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ, ಆಡಳಿತ ಕಮಿಟಿಗಳಿಗೆ ವಿನಂತಿ ಮಾಡ್ತೀನಿ. ನೂರ ನಾಲ್ಕು ವರ್ಷದಲ್ಲಿ ಬ್ಯಾಂಕ್ ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ನಮ್ಮ ಜಿಲ್ಲೆಯ ರೈತರು ಮತ್ತು ಸಹಕಾರಿ ಸಂಘಗಳೇ ಕಾರಣ. ಏನಾದರೂ ಸಹಕಾರಿ ಸಂಘಗಳು ಪೆಟ್ಟಾದ ಅದಕ್ಕೆ ಈ ರೀತಿಯ ಪೆಟ್ಟು ಬೀಳುತ್ತಾ ಹೋದ. ಜೋಯಿಡಾ ತಾಲೂಕಿನಲ್ಲಿ ಎರಡು ಸಂಘ, ಸಿರ್ಸಿ ತಾಲೂಕಿನಲ್ಲಿ ಮೂರು ಸಂಘ, ಹೀಗೆ ಈ ಸಂಘಗಳೆಲ್ಲ ಆರ್ಥಿಕವಾಗಿ ಮುಗ್ಗಟ್ಟಿಗೆ ಒಳಗಾದ ಅಲ್ಲಿ ರೈತರು ಬಹಳ ದೊಡ್ಡ ಸಂಕಷ್ಟಕ್ಕೆ ಈಡಾದ. ನನಗದು ಎಲ್ಲದಕ್ಕಿಂತ ಇರತಕ್ಕಂಥ ದೊಡ್ಡ ಆತಂಕ, ಸಹಕಾರಿ ಕ್ಷೇತ್ರದ ಮೇಲೆ ಜನ ಇಟ್ಟಿರ್ತಕ್ಕಂಥ ವಿಶ್ವಾಸ ಎಲ್ಲಾರು ಹಾಳಾಗ್ಬಿಡುತ್ತೇನೋ, ಆ ವಿಶ್ವಾಸ ಕೊರತೆ ಇಲ್ಲಾದ್ರೂ ನಮ್ಮ ರೈತರಿಗೆ ಸಹಕಾರಿ ಸಂಘಗಳ ಬಗ್ಗೆ ಬಂದ್ಬಿಟ್ಟೆ ನಮ್ಮ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ಬಹಳ ದೊಡ್ಡ ಆತಂಕ ಒಳಗಾಗ್ಬಿಡುತ್ತೇನೋ ಅಂತಕ್ಕಂಥ ಭಯ. ಹಾಗಾಗಿ ನನ್ನ ಎಲ್ಲ ಅಧ್ಯಕ್ಷಗಳಿಗೂ ಪತ್ರವನ್ನು ಕೂಡ ಬ್ಯಾಂಕಿನ ಅಧ್ಯಕ್ಷನಾಗಿ ಬರೀತಾ ಇದ್ದೇನೆ. ಜಾಗೃತರಾಗಿ ಸ್ವಲ್ಪ ಹೆಚ್ಚು ಲಕ್ಷ್ಯ ಹಾಕಿ, ತಪ್ಪ ಆದಮೇಲೆ ಸರಿಪಡಿಸೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದೇ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಕೋಟಿ ಮೂವತ್ತು ಕೋಟಿ ವ್ಯವಹಾರಗಳ ಹಣ ಎಲ್ಲಿಂದ ತಂದು ತುಂಬ್ತಾರೆ ಕಾರ್ಯದರ್ಶಿ? ಎಲ್ಲಿಂದ ತುಂಬೋಕೆ ಸಾಧ್ಯ? ಈ ಹಣ ಹೋಗೋದು ಯಾವುದು? ಗ್ರಾಹಕರದ್ದು ಹೋಗುತ್ತೆ, ಸೊಸೈಟಿದು ಹೋಗುತ್ತೆ, ಬ್ಯಾಂಕಿಂದ ಹೋಗುತ್ತೆ. ಅಮಾಯಕ ಆಡಳಿತ ಕಮಿಟಿ ಜವಾಬ್ದಾರ ಆಗಬೇಕಾಗುತ್ತೆ. ಪಾಪ ಎಲ್ಲ ಠರಾವುಗಳಿಗೂ ಸಹಿ ಹಾಕಿ, ವಿಶ್ವಾಸದ ಮೇಲೆ ಎಲ್ಲ ಠರಾವುಗಳಿಗೂ ಸಹಿ ಹಾಕಿ.
ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಕೂಡ ಅತಿ ಶೀಘ್ರದಲ್ಲೇ ಬ್ಯಾಂಕಿನಿಂದ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಸಹಕಾರಿ ಸಂಘದ ಅಧ್ಯಕ್ಷ ಸಭೆಯನ್ನು ಅತಿ ಶೀಘ್ರದಲ್ಲೇ ಕರಿತೀನಿ. ಕರೆದು ಈ ಕುರಿತು ಮುಂದೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕಂತ ಅವಶ್ಯಕತೆ ನನ್ನೂ ಸೇರಿದಂತೆ, ನನ್ನ ಬ್ಯಾಂಕು ಸೇರಿದಂತೆ ನಮಗೆಲ್ಲರಿಗೂ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಎಚ್ಚರಿಕೆ ವಹಿಸಬೇಕಂತ ಕಾಲಘಟ್ಟಕ್ಕೆ ಬಂದಿದೆ. ನಾನು ಮಾಧ್ಯಮದವರಿಗೂ ವಿನಂತಿ ಮಾಡ್ತೇನೆ, ಇದನ್ನು ಅಪಪ್ರಚಾರ ಅಂತ ಮಾಡಿ ದಯವಿಟ್ಟು ಎಲ್ಲೋ ಸಹಕಾರಿ ಕ್ಷೇತ್ರಕ್ಕೆ ಬಂದರೆ ನಿರ್ಮಾಣ ಆಗಬಾರ್ದು. ಸಹಕಾರಿ ಸಂಘ ಇಲ್ಲದೆ ಹೋದರೆ ರೈತ ಇಲ್ಲ, ರೈತ ಇಲ್ಲೋದು ಸಹಕಾರಿ ಸಂಘ ಇಲ್ಲ, ಇದೆರಡೂ ಇಲ್ಲೋದು ಬ್ಯಾಂಕು ಇಲ್ಲ. ಈ ತ್ರೀ ಟೈರ್ ಸಿಸ್ಟಮ್ ಏನಿದೆ ಇದರಿಂದಲೇ ನಮ್ಮ ಜಿಲ್ಲೆ ಇವತ್ತಿಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಇದನ್ನು ಜೀವಂತವಾಗಿ ಇಡಬೇಕಂತ ಜವಾಬ್ದಾರಿ ಇಡೀ ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಕೇವಲ ಸರ್ಕಾರಿಗಳದ್ದು, ರೈತರದು, ಜೊತೆಗೆ ಜೊತೆಗೆ ಮಾಧ್ಯಮದವರು ಕೂಡ ಜವಾಬ್ದಾರಿ. ಈ ಜಿಲ್ಲೆ ಗಟ್ಟಿಯಾಗಿದ್ದರೆ ನೀವು ಗಟ್ಟಿಯಾಗಿರ್ತೀರಿ. ಈ ಜಿಲ್ಲೆ ಗಟ್ಟಿಯಾಗಿರಬೇಕು, ಜಿಲ್ಲೆ ರೈತ ಗಟ್ಟಿಯಾಗಿರಬೇಕು, ಸರ್ಕಾರಿ ಸಂಘ ಗಟ್ಟಿಯಾಗಿರಬೇಕು, ಆ ಮೂಲಕ ಬ್ಯಾಂಕ್ ಗಟ್ಟಿಯಾಗಿರಬೇಕು. ನೀವೆಲ್ಲ ರೈತರ ಮಕ್ಕಳಾಗಿ ಬಂದವರು ಈ ಕ್ಷೇತ್ರಕ್ಕೆ. ಹಾಗಾಗಿ ಇದನ್ನು ಸರಿಯಾದಿರ್ತಕ್ಕಂಥ ಎಚ್ಚರಿಕೆ ನಾವು ನೀವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಆ ಒಂದು ಕಡೆ ಇಪ್ಪತ್ತೊಂದು ಲಕ್ಷ ತಾಲೂಕಿಗೆ ಸರ್ಕಾರ ಬಿಡುಗಡೆ ಮಾಡ್ತದೆ. ಹೊಸ ಬೋರ್ವೆಲ್ ಹೊಡೆಯೋದಕ್ಕೆ ಅನುಮತಿ ಕೊಡಲಿಲ್ಲ. ಪಂಪ್ಸೆಟ್ಟು, ಪೈಪ್ಲೈನ್ ವಿಸ್ತರಣೆ, ಟ್ಯಾಂಕುಗಳ ನಿರ್ವಹಣೆ ಇಂಥದ್ದಕ್ಕೆ ಅವಕಾಶ ಕೊಡ್ತು. ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದರಲ್ಲಿ ಅದಕ್ಕೆ ಬೋರ್ವೆಲ್ ಕೊಡೋದಕ್ಕೆ ಅವಕಾಶ ಕೊಡ್ತು. ನಮ್ಮ ತಾಲೂಕಿಗೆ ನನಗೆ ಹತ್ತು ಲಕ್ಷ ಬರುತ್ತೆ, ಸಿರ್ಸಿಲಿ ಹದಿನೈದು ಲಕ್ಷ ಬರುತ್ತೆ. ಇಷ್ಟು ಕಡಿಮೆ ಹಣದಿಂದ ಇನ್ನೂ ಯುಗಾದಿ ಒಳಗಡೆ ಏನಾದ್ರು ಮಳೆ ಬರದೇ ಹೋದರೆ ಬರಗಾಲ ನಿಭಾಯಿಸ್ತಕ್ಕಂಥದ್ದು ಭಾಳ ಕಷ್ಟ. ಅದರಲ್ಲೂ ನನ್ನ ಸಿರ್ಸಿಯ ಪೂರ್ವ ಭಾಗ ಕಠಿಣವಾದಂಥ ನೀರಿನ ಸವಾಲನ್ನು ಎದುರಿಸಬೇಕಾದಂಥ ಜಾಗ ಮುಂಡಗೋಡು ಮತ್ತು ಸಿರ್ಸಿಯ ಪೂರ್ವ ಭಾಗ. ಹಾಗಾಗಿ ಸರ್ಕಾರಕ್ಕೆ ಈಗಾಗಲೇ ಒತ್ತಾಯ ಮಾಡಿದ್ದೇವೆ, ಮತ್ತಷ್ಟು ಬರಗಾಲಕ್ಕೆ ಹಣ ಬಿಡುಗಡೆ ಮಾಡಿ. ನೇತೃತ್ವ ಜಿಲ್ಲಾಧಿಕಾರಿದಾವೇ ಇರಲಿ, ಸಿ ಒದಾದ್ರೇ ಇರಲಿ, ನಮ್ಗೆ ಯಾವ ನಮ್ಮ ನೇತೃತ್ವ ಇರಬೇಕು ಅಂತ ನಮಗೆ ರೈತರಿಗೆ ತೊಂದರೆ ಆಗದಂತೆ ಕುಡಿಯುವ ನೀರಿಗೆ ಆದ್ಯತೆ ಸಿಗಬೇಕು, ದನಕರುಗಳಿಗೆ ಆದ್ಯತೆ ಸಿಗಬೇಕು, ಅದ್ರ ಬಗ್ಗೆ ಕೂಡಲೇ ಆದ್ಯತೆ ಕೊಡಬೇಕು ಅಂತೇಳಿ ಮಾತು ತಗೊಳ್ತೀನಿ. ರೈತರ ಆತ್ಮಹತ್ಯೆ ಆಗಿದೆ ಅಂತೇಳಿ ಆದರೆ ಸರ್ಕಾರದಲ್ಲಿ ಯಾವ್ಯಾವೆಲ್ಲ ಅವಕಾಶಗಳಿದೆಯೋ ಕುಟುಂಬಕ್ಕೆ ಸೇರಬೇಕಾದಂಥ ಅವಶ್ಯಕತೆ ಅದನ್ನು ನೂರಕ್ಕೆ ನೂರಷ್ಟು ಪೂರೈಸಿಕೊಡ್ತಕ್ಕಂಥ ಕೆಲಸ. ಬಹುತೇಕ ನನ್ನ ಕ್ಷೇತ್ರದಲ್ಲಿ ಆದಷ್ಟು ರೈತರ ಆತ್ಮಹತ್ಯೆಯ ಪರಿಹಾರ ಇಡೀ ಜಿಲ್ಲೆ ಎಲ್ಲ ಕ್ಷೇತ್ರವೂ ಕೂಡ ಆಗಿದೆ. ಅಷ್ಟು ಜನಕ್ಕೆ ಎಲ್ಲ ಪರಿಹಾರಗಳನ್ನು ಕೊಡಿಸಿದ್ದೇನೆ. ಇದು ಮಾನವೀಯ ಕೆಲಸ, ಇದಕ್ಕೆ ಕೊಡಬೇಕಾದಂಥ ಕೆಲಸ ಕೂಡ ಏನೆಲ್ಲ ಇದಕ್ಕೆ ಯೋಚನೆ ಮಾಡಬೇಕು ಮಾಡಿದೆ, ಎಲ್ಲೆಲ್ಲ ಆಡಿಟ್ ಮಾಡಬೇಕು ಆರಂಭ ಮಾಡಿದ್ದೇವೆ, ಎಲ್ಲಿ ಸಿಕ್ಸ್ಟಿ ಫೋರ್ ಮಾಡಬೇಕು ಸಿಕ್ಸ್ಟಿ ಫೋರ್ ಮಾಡೋದಕ್ಕೆ ತಯಾರಿ ನಡೆಸಿದ್ದೇವೆ, ಎಲ್ಲಿ ಫಿಫ್ಟಿ ಏಯ್ಟ್ ಮಾಡಬೇಕು ಅಲ್ಲಿ ಫಿಫ್ಟಿ ಏಯ್ಟ್ ಮಾಡೋದಕ್ಕೆ ತಯಾರಿ ನಡೆಸಿದ್ದೇವೆ. ಒಟ್ಟಾರೆ ನಮ್ಮೆಲ್ಲರಿಗೂ ಇದ್ದಂಥ ಆಸೆ ಸರ್ಕಾರಿ ಕ್ಷೇತ್ರ ಮತ್ತಷ್ಟು ಬಲಿಷ್ಠ ಆಗಬೇಕು. ಅದು ಯಾವ ಕಾರಣಕ್ಕೂ ಅಬಲತೆಯಿಂದ ಹೋಗಬಾರ್ದು ಅಂತಕ್ಕಂಥದ್ದು ನನ್ನ ಇಚ್ಛೆ. Thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.